ಭಾರತದಲ್ಲಿ ಮಹತ್ವಾಕಾಂಕ್ಷೆಯ ಯೋಜನೆಯಾಗಿರುವ ಬುಲೆಟ್ ಟ್ರೈನ್ ಯೋಜನೆ ಪ್ರಗತಿಯಲ್ಲಿದೆ. ಹಂತ ಹಂತವಾಗಿ ಭಾರತ ತನ್ನ ಬುಲೆಟ್ ರೈಲು ಯೋಜನೆ ಕಾರ್ಯಗತಗೊಳಿಸಲು ಮುಂದಾಗಿದೆ. ಇದೀಗ ಭಾರತದಲ್ಲಿ ತನ್ನ ಮೊದಲ ಹೈ ಸ್ಪೀಡ್ ರೈಲು ಕಾರಿಡಾರ್ ಯೋಜನೆಗೆ ಜಪಾನ್ ಮಹತ್ವದ ಕೊಡುಗೆಯನ್ನು ನೀಡಿದೆ. ಜಪಾನ್ ಇದೀಗ ಭಾರತಕ್ಕೆ 2 ಬುಲೆಟ್ ರೈಲ್ ಉಡುಗೊರೆಯಾಗಿ ನೀಡ್ತಾ ಇದೆ. ಈ ರೈಲು 2026ರಲ್ಲಿ ಭಾರತಕ್ಕೆ ತಲುಪಲಿದೆ. ಹಾಗಿದ್ರೆ ಈ ಟ್ರೈನಿನ ವಿಶೇಷತೆ ಏನು, ಹೇಗೆ ಇದನ್ನು ವಿನ್ಯಾಸ ಮಾಡಲಾಗಿದೆ ಅನ್ನೋ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ನೀಡ್ತೀನಿ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ, ಹಾಗೆ ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ಭಾರತಕ್ಕೆ ಹೈ ಸ್ಪೀಡ್ ರೈಲು ಪರೀಕ್ಷಾರ್ಥವಾಗಿ ಜಪಾನ್ 2 ಬುಲೆಟ್ ರೈಲುಗಳನ್ನು ಉಡುಗೊರೆಯಾಗಿ ನೀಡ್ತಾ ಇದೆ. ಜಪಾನ್ ನೀಡ್ತಿರುವ 2 ಬುಲೆಟ್ ರೈಲು ಭಾರತದ ಹೈ ಸ್ಪೀಡ್ ರೈಲು ಕಾರಿಡಾರ್ ಯೋಜನೆಗೆ ಮತ್ತಷ್ಟು ವೇಗ ನೀಡಿದೆ. ಜಪಾನ್ ಗಿಫ್ಟ್ 2026ರ ವೇಳೆಗೆ ಭಾರತಕ್ಕೆ ಆಗಮಿಸಲಿದೆ. ಆಪರೇಷನಲ್ ಡೇಟಾ, ಇನ್ಸ್ಪೆಕ್ಷನಲ್ ಟೂಲ್ ಸೇರಿದಂತೆ ಎಲ್ಲವನ್ನ ಕಾರ್ಯಗತಗೊಳಿಸಲು ಈ ಜಪಾನ್ ಬುಲೆಟ್ ರೈಲು ನೆರವಾಗಲಿದೆ. ಪ್ರಮುಖವಾಗಿ ಭಾರತದ ವಾತಾವರಣಕ್ಕೆ, ಇಲ್ಲಿನ ಪರಿಸ್ಥಿತಿಗೆ ಅನುಗುಣವಾಗಿ ಬುಲೆಟ್ ರೈಲು ಹೇಗೆ ಕಾರ್ಯನಿರ್ವಹಿಸಲಿದೆ, ಪರಿಣಾಮಗಳ ಕುರಿತು ಅಧ್ಯಯನ ನಡೆಸಲು ಇದು ನೆರವಾಗಲಿದೆ. ಭಾರತದಲ್ಲಿನ ಅತೀವ ಉಷ್ಣಾಂಶ ವಾತಾವರಣ ಹಾಗೂ ಧೂಳು ಬುಲೆಟ್ ರೈಲು ಕಾರ್ಯಗತಗೊಳಿಸಲು ಸವಾಲು ಒಡ್ಡಲಿದೆ. ಜಪಾನ್ನ ಅತ್ಯಾಧುನಿಕ ಶಿನ್ಕಾನ್ಸೆನ್ E5 ಹಾಗೂ E3 model ರೈಲುಗಳನ್ನು ಭಾರತಕ್ಕೆ ಉಡುಗೊರೆಯಾಗಿ ನೀಡಲಾಗ್ತಾ ಇದೆ. ಈ ರೈಲನ್ನು ಜಪಾನ್ 2011ರಲ್ಲಿ ಅಭಿವೃದ್ಧಿಪಡಿಸಿದೆ. ಇದೀಗ ಹಲವು ಅತ್ಯಾಧುನಿಕ ತಂತ್ರಜ್ಞಾನ ಸೇರಿಸಲಾಗಿದೆ. ಈ ರೈಲು ಗಂಟೆಗೆ 320 ಕಿಲೋಮೀಟರ್ ವೇಗದಲ್ಲಿ ಸಂಚರಿಸಲಿದೆ. E3 ಹಾಗೂ E5 ರೈಲುಗಳನ್ನು ಮುಂಬೈ ಅಹಮದಾಬಾದ್ ಹೈಸ್ಪೀಡು ರೈಲು ಕಾರಿಡಾರ್ನಲ್ಲಿ ಪರೀಕ್ಷಾರ್ಥ ಪ್ರಯೋಗ ನಡೆಯಲಿದೆ. E3 ಹಾಗೂ E5 ರೈಲುಗಳನ್ನು ಮುಂಬೈ ಅಹಮದಾಬಾದ್ ಹೈಸ್ಪೀಡು ರೈಲು ಕಾರಿಡಾರ್ನಲ್ಲಿ ಪರೀಕ್ಷಾರ್ಥ ಪ್ರಯೋಗ ನಡೆಯಲಿದೆ. ಸದ್ಯ ಮುಂಬೈ ಅಹಮದಾಬಾದ್ ಹೈಸ್ಪೀಡ್ ರೈಲು ಕಾರಿಡಾರ್ ಪ್ರಗತಿಯಲ್ಲಿದೆ. ಭಾರತ ಇದೇ ಮೊದಲ ಬಾರಿಗೆ ಹೈಸ್ಪೀಡ್ ರೈಲು ಓಡಿಸಲು ತಯಾರಿ ನಡೆಸ್ತಾ ಇದೆ. ಭಾರತದಲ್ಲಿ ಹೈಸ್ಪೀಡ್ ರೈಲು ಅತ್ಯಂತ ಸವಾಲು. ಇಲ್ಲಿನ ಭೌಗೋಳಿಕ ಪರಿಸರ, ಇಲ್ಲಿನ ವಾತಾವರಣ, ರೈಲು ಸಾಗುವ ಹಳಿ, ಸುರಕ್ಷತೆ ಎಲ್ಲವೂ ಸವಾಲಾಗಿದೆ. ಆದರೆ ಈ ಮಹತ್ವಾಕಾಂಕ್ಷಿ ಕಾರಿಡಾರ್ ಯೋಜನೆಯನ್ನ 2027ರಲ್ಲಿ ಉದ್ಘಾಟನೆ ಮಾಡಲು ಮುಂದಾಗಲಾಗಿದೆ. 2026ರಲ್ಲಿ ಜಪಾನ್ ರೈಲುಗಳು ಪರೀಕ್ಷಾರ್ಥ ಓಡಾಟ ಆರಂಭಿಸಲಿದೆ. ಆರಂಭದ ಹಂತದಲ್ಲಿ ಪೂರ್ಣಗೊಂಡಿರುವ ಹೈಸ್ಪೀಡ್ ಕಾರಿಡಾರ್ ಮೂಲಕ ಪರೀಕ್ಷಾರ್ಥ ಪ್ರಯೋಗ ನಡೆಯಲಿದೆ. ಈ ಪರೀಕ್ಷೆಯು ಜಪಾನ್ಗೆ 2030ರ ಆರಂಭದಲ್ಲಿ ಬಿಡುಗಡೆ ಆಗಲಿರುವ ಅತ್ಯಾಧುನಿಕ ಹಾಗೂ ಸುಧಾರಿತ E10 ಶಿಂಕಾನ್ಸೆನ್ ಮಾದರಿಯ ವಿನ್ಯಾಸಗಳನ್ನು ಪರಿಷ್ಕರಿಸಲು ಸಹಾಯ ಮಾಡಲಿದೆ ಎಂದು ಜಪಾನ್ ಮಾಧ್ಯಮಗಳು ವರದಿ ಮಾಡಿವೆ. ಬುಲೆಟ್ ರೈಲು ಯೋಜನೆಯು ಜಪಾನ್ ಅಂತಾರಾಷ್ಟ್ರೀಯ ಸಹಕಾರ ಸಂಸ್ಥೆಯಿಂದ ಪಡೆಯುವ ಕಡಿಮೆ ಬಡ್ಡಿಯ ಸಾಲದಲ್ಲಿ ಸಹಕಾರವಾಗಲಿದೆ. ಒಟ್ಟು ರೈಲು ಯೋಜನೆಯ ಮೊತ್ತದಲ್ಲಿ 80%ರಷ್ಟನ್ನು ಇದು ಭರಿಸಲಿದೆ. 50 ವರ್ಷಗಳ ಅವಧಿಯಲ್ಲಿ ಇದನ್ನು ಮರುಪಾವತಿ ಮಾಡಬೇಕಾಗುತ್ತದೆ. ಒಟ್ಟಿನಲ್ಲಿ ಜಪಾನ್ ಭಾರತಕ್ಕೆ 2 ಬುಲೆಟ್ ಟ್ರೈನ್ ಅನ್ನು ಗಿಫ್ಟ್ ನೀಡಲಿದ್ದು, ಇದು ಭಾರತದ ಅಭಿವೃದ್ಧಿಗೆ ಸಹಕಾರಿಯಾಗಲಿದೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.